ಹಣಗಳನ್ನು ನೀವು ವಾಪಸ್ ಕೊಟ್ಟು ಹಣ ಬರ್ದಿಲ್ಲ ಅಂತ ಹೇಳಿದ್ರೆ ವಾಸ್ತು ಬದ್ಧತೆ ಅಷ್ಟೇ ಅವಶ್ಯಕತೆ ಇರುತ್ತೆ. ಇವತ್ತು ನಾನು ಅಯೋಧ್ಯೆಯಲ್ಲಿದ್ದೇನೆ. ಹಣನ ನೀವು ಕೊಟ್ಟಿರೋರು ನೀವು ವಾಪಸ್ ತಂದ್ಕೊಡೋಂಥ ರೀತಿಯಲ್ಲಿ ವಾಸ್ತು ನಿಮ್ಮ ಮನೆಯನ್ನು ಮಾಡಿಕೊಡುತ್ತೆ. ವಾಸ್ತುವನ್ನ ನಂಬೋದಿಲ್ಲ ಅಂತ ಹೇಳ್ತಾರೆ ಜನಗಳು. ನಿಮ್ಮ ಸಾಲ ಬಾಧೆ, ಆರೋಗ್ಯ ಸಮಸ್ಯೆ, ದಾಂಪತ್ಯ ಕಲಹ, ಪ್ರತಿಯೊಂದು ಸಮಸ್ಯೆಗಳಿಗೂ ಸಹ ವಾಸ್ತುವಿನಲ್ಲಿ ಪರಿಹಾರ ಇರುತ್ತೆ. ಅದೇ ರೀತಿ ನಿಮ್ಮ ಮನೆಯನ್ನು ವಾಸ್ತು ಮಾಡ್ಕೊಂಡ್ರೆ ನಿಮ್ಮ ಮನೆ ಕೂಡ ಸರೋಗುತ್ತೆ. ನೀವು ಯಾರಿಗಾದ್ರೂ ಹಣ ಕೊಟ್ಟಿದ್ರೆ ಆ ಹಣ ವಾಪಸ್ಸು ಬರುವಂಥ ಸಮಸ್ಯೆಗಳು ಕೂಡ ವಾಸ್ತು ಸಹಾಯ ಮಾಡ್ತದೆ. ನಮಸ್ಕಾರ, Halli TV ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಇವತ್ತು ನಾನು ಅಯೋಧ್ಯೆಯಲ್ಲಿದ್ದೇನೆ. ವಾಸ್ತುವಿನ ವಿಚಾರವಾಗಿ ಕೆಲವೊಂದು ವಿಚಾರನ ನಾನು ಹೇಳಲಿಕ್ಕೆ ಬಂದಿದ್ದೇನೆ. ನೋಡಿ, ಮನೆಗೆ ವಾಸ್ತುವಿನ ಅವಶ್ಯಕತೆ ಭಾಳ ಇದೆ. ನಾನು ಈ ಒಂದು ಚಾನಲ್ನಲ್ಲಿ ಸಾಕಷ್ಟು ಬಾರಿ ನಾನು ವಿಡಿಯೋಗಳನ್ನು ನಿಮ್ಮ ಮುಂದೆ ತಂದಿಟ್ಟಿದ್ದೇನೆ. ಇವತ್ತು ನಾನು ಉತ್ತರ ಪ್ರದೇಶದ ಅಯೋಧ್ಯೆ ಜಾಗದಲ್ಲಿ ವಾಸ್ತು ವಿಚಾರವಾಗಿ ಒಂದು ಅಧ್ಯಯನ ನೋಡಲಿಕ್ಕೆ, ಒಂದು ಚರ್ಚೆ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇನೆ. ಶ್ರೀರಾಮನ ದೇವಸ್ಥಾನ ಕೂಡ ನಾನು ವಾಸ್ತು ವೀಕ್ಷಣೆ ಆಗಿದೆ, ಏನು ಚೆನ್ನಾಗಿದೆ ಅಂತ ನೋಡಲಿಕ್ಕೆ ಬಂದೆ. ವಾಸ್ತುಬದ್ಧವಾಗಿ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಮನೆಯಲ್ಲಿ ವಾಸ್ತು ಇದ್ದರೆ ದಾಂಪತ್ಯದ ಸಮಸ್ಯೆಗಳಿರುವುದಿಲ್ಲ. ಮದುವೆ ವಿಚಾರಗಳಾಗಲಿ, ಇನ್ಯಾವುದೇ ವಿಚಾರಗಳಾಗಿರಲಿ, ನಮಗೆ ವಾಸ್ತುವಿನ ಪರಿಹಾರ ಸಿಗುತ್ತೆ. ನೋಡಿ, ಅಯೋಧ್ಯೆ ಶ್ರೀರಾಮನ ದೇವಸ್ಥಾನ ಕೂಡ ವಾಸ್ತುಬದ್ಧ ಇರೋದಕ್ಕೆ ಸಾಕ್ಷಿಯಾಗುತ್ತದೆ. ನಿಮ್ಮ ಸಾಲಬಾಧೆ, ಆರೋಗ್ಯ ಸಮಸ್ಯೆ, ದಾಂಪತ್ಯ ಕಲಹ, ಪ್ರತಿಯೊಂದು ಸಮಸ್ಯೆಗಳಿಗೂ ಸಹ ವಾಸ್ತುವಿನಲ್ಲಿ ಪರಿಹಾರ ಇರುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಗೇನೇ ಒಂದು ಸಮಸ್ಯೆ ಇದ್ರೂ ನಿಮ್ಮ ಸ್ನೇಹಿತರಾಗಿರ್ಬೋದು, ಯಾರೇ ಇರ್ಬೋದು, ನಿಮ್ಮ ಕುಟುಂಬ ವಸ್ತರು ಇರ್ಬೋದು, ನಿಮ್ಮ ಮನೆಯಲ್ಲೇ ಇರ್ಬೋದು, ಕಟ್ಟಿರೋ ಮನೆಯಿಂದ ಇರ್ಬೋದು, ಆ ಪರಿಹಾರಕ್ಕೆ ನನಗೆ ಫೋನ್ ಮಾಡಿ, ನನ್ನ ವಾಟ್ಸಪ್ ಮಾಡಿ, ನಾನು ನಿಮ್ಮ ಸಹಾಯ ಮಾಡ್ತೀನಿ. ನಿಮ್ಮ ಮನೆ ನೆಮ್ಮದಿ, ಆರೋಗ್ಯ, ಸುಖ, ಶಾಂತಿ ಕೊಡುವಂಥ ಜವಾಬ್ದಾರಿ ನಂದಿರುತ್ತದೆ. ಇವತ್ತು ನಾನು ಅಯೋಧ್ಯೆಯಲ್ಲಿದ್ದೇನೆ. ಪ್ರತಿಯೊಬ್ಬರಿಗೂ ಅಯೋಧ್ಯೆಯ ಶ್ರೀರಾಮನ ದರ್ಶನ ಎಷ್ಟು ಇಂಪಾರ್ಟೆಂಟೋ ಅದೇ ರೀತಿ ಮನೆಯನ್ನು ಕೂಡ ನೀವು ಆ ಒಂದು ಸುಂದರವಾದ ಒಂದು ಸ್ಥಾನವನ್ನು ಮಾಡ್ಕೊಳ್ಳೋಕ್ಕೆ ಭಾಳ ಅಷ್ಟೇ ಅವಶ್ಯಕತೆ ಇರುತ್ತೆ. ಹಾಗಾಗಿ ಮನೆ ದರ್ಶನ ಮಾಡ್ಕೊಳ್ಳೋದನ್ನು ಮನೆಯೂ ಸಹ ನೀವು ವಾಸ್ತುಬದ್ಧವಾಗಿ ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಗೆಲುವು ಖಚಿತವಾಗಿರ್ತದೆ. ದೇವಸ್ಥಾನಕ್ಕೆ ಅಯೋಧ್ಯೆ ಶ್ರೀರಾಮನ ದೇವಸ್ಥಾನ ವಾಸ್ತುಬದ್ಧವಾಗಿ ಬಂದ ಮೇಲೆ ವಾಸ್ತುವಿನ ರೂಪ ರೇಖೆಗಳು ಅದಕ್ಕೆ ಸರಿಯಾಗಿ ಕಾರ್ಯವೈಖರಿಯಿಂದ ವಿಜ್ಞಾನದ ಮಟ್ಟಿಗೆ ಅದನ್ನು ತಗೊಂಡ ಮೇಲೆ ಈ ವಾಸ್ತುವಿನ ದೇವಸ್ಥಾನಕ್ಕೆ ಯಾವ ರೀತಿ ನೋಡಿ, ಇದು ಎಷ್ಟು ವರ್ಷಗಳ ಒಂದು ಕನಸಾಗಿತ್ತು ಜನಗಳಿಗೆ. ವಾಸ್ತು ಬದ್ಧತೆ ಆ ಕನಸನ್ನು ನನಸು ಮಾಡೋಷ್ಟು ಶಕ್ತಿ ಇರುತ್ತೆ. ಅಂದರೆ ಈ ವಾಸ್ತುವಿನನ್ನು ನಾವು ಮನೆಗೆ ನಾವು ಅದನ್ನು ಅನ್ವಯಿಸ್ಕೊಂಡ್ರೆ ನಮ್ಮಲ್ಲಿರುವಂಥ ಪ್ರತಿಯೊಂದು ಸಮಸ್ಯೆಗೆ ನೀವೊಂದು ಯಾವುದೋ ಒಂದು ಹಣ ಕೊಟ್ಟಿರ್ತೀರ, ಆ ಹಣನ ಕೂಡ ಇದು ವಾಪಸ್ ತರಿಸೋದಕ್ಕೆ ಈ ಅಯೋಧ್ಯೆಯ ಶ್ರೀರಾಮನ ವಾಸ್ತುನ ಬಳಸಿರೋದೇ ಸಾಕ್ಷಿಯಾಗಿದೆ. ವಾಸ್ತು ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆ ಇರ್ಬೋದು, ನಿಮ್ಮ ಸ್ನೇಹಿತರದೊಂದು ಸಮಸ್ಯೆ ಇರ್ಬೋದು, ಶ್ರೀರಾಮನಿಗೆ ಹೆಂಗೆ ಅವಕಾಶ ಸಿಕ್ಕಿ ಇಲ್ಲಿ ನೆಲೆ ನಿಲ್ಲಿಸಿ ಒಂದು ಅಯೋಧ್ಯೆಯಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ, ಅದೇ ರೀತಿ ನಿಮ್ಮ ಮನೆಯನ್ನು ವಾಸ್ತು ಮಾಡ್ಕೊಂಡ್ರೆ ನೀವು ಕೂಡ ಅದನ್ನೇ ಕೂಡ ಸರಿಯಾಗಿ ರೆಡಿ ಮಾಡ್ಕೊಂಡ್ರೆ ನಿಮ್ಮ ಮನೆ ಕೂಡ ಸರೋಗುತ್ತೆ. ಹಣಗಳನ್ನು ನೀವು ವಾಪಸ್ ಕೊಟ್ಟು ಹಣ ಬರ್ದಿಲ್ಲ ಅಂತ ಹೇಳಿದ್ರೆ ಒಂದು ಮನುಷ್ಯನಿಗೆ ವಾಸ್ತು ಬದ್ಧತೆ ಅಷ್ಟೇ ಅವಶ್ಯಕತೆ ಇರುತ್ತೆ. ಹಣನ ನೀವು ಕೊಟ್ಟಿರೋರು ನೀವು ವಾಪಸ್ ತಂದ್ಕೊಡೋಂಥ ರೀತಿಯಲ್ಲಿ ವಾಸ್ತು ನಿಮ್ಮ ಮನೇಲಿ ಮಾಡಿಕೊಡುತ್ತೆ. ಮತ್ತು ಕೌಟುಂಬಿಕ ಕಲಹಗಳಿರುತ್ತೆ, ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಇರುತ್ತೆ, ಹೇಳಲಿಕ್ಕಾಗಲ್ಲ, ಯಾರ ಹತ್ರ ಹೇಳ್ಕೊಂಡ್ರು ಸರಿಯಾಗಿ ಪರಿಹಾರ ಸಿಗಲ್ಲ. ಆ ಪರಿಹಾರಕ್ಕೆ ವಾಸ್ತುವಿನಲ್ಲಿ ಸೂಕ್ತವಾಗಿ ನಾನು ನಿಮಗೆ ಪರಿಹಾರ ಕೊಡಿಸ್ತೇನೆ. ದಾಂಪತ್ಯದಲ್ಲಿ ಸಮಸ್ಯೆ ಇರುತ್ತದೆ, ಹೇಳಲಿಕ್ಕಾಗೋದಿಲ್ಲ. ಆ ಸಮಸ್ಯೆಗೂ ಕೂಡ ಕೌಟುಂಬಿಕಕ್ಕೆ ಸಮಸ್ಯೆ, ದಾಸದ ಯಾವುದೇ ಒಂದು ಸಮಸ್ಯೆ ಇರಲಿ, ಸಮಸ್ಯೆಗೆ ಸೂಕ್ತವಾದ ಪರಿಹಾರ ವಾಸ್ತುವಿನಲ್ಲಿದೆ. ಇವತ್ತು ನಾನು ಕರ್ನಾಟಕದಿಂದ ಅಯೋಧ್ಯೆವರೆಗೂ ಬಂದು ಇದರ ವಾಸ್ತು ಸರಿ ಇದೆಯಾ ಅನ್ನೋದಕ್ಕೆ ಪರಿಶೀಲನೆ ಮಾಡ್ಕೊಂಡ್ಮೇಲೆ ಇದಕ್ಕೆ ಅಚ್ಚುಕಟ್ಟಾಗಿ ವಾಸ್ತು ಬದ್ಧತೆನ ಅಳವಡಿಸಿದ ಮೇಲೆ ಇದಕ್ಕೊಂದು ಜೀವಕಳೆ ಬಂದಿದೆ. ಇದೇ ಜೀವಕಳೆನ, ಇದೇ ನೆಮ್ಮದಿನ ನಾವು ನಮ್ಮ ಮನೇಲಿ ಮಾಡ್ಕೊಬೇಕಂದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ನಾನು ಹೇಳಿರುವಂಥ ನಂಬರ್ಗೆ ಕರೆ ಮಾಡಿ ನಿಮ್ಮ ಮನೆಯ ಸಮಸ್ಯೆಗಳಿಗೆ ವಾಸ್ತುಬದ್ಧವಾದ ಪರಿಹಾರ ನಾನು ಕೊಡ್ತೇನೆ. ವ್ಯಾಪಾರದಲ್ಲಿ, ಫ್ಯಾಮಿಲಿಯಲ್ಲಿ, ಕೌಟುಂಬಿಕದಲ್ಲಿ ಒಂದೇ ಅಲ್ಲ, ವಾಣಿಜ್ಯವಾಗಿ ನೀವೊಂದು ವ್ಯಾಪಾರ ಮಾಡ್ತಿದ್ರು ಅದು ಕೂಡ ವಾಸ್ತುವಿನ ಬದ್ಧತೆ ಭಾಳ ತೊಂದರೆ ಆಗ್ತಿರುತ್ತೆ. ನೀವು ಕೂತ್ಕೊಳ್ಳೋ ಅಂಥ ಕಿಸೆ, ನೀವು ಇಡುವಂಥ ದುಡ್ಡು, ನೀವು ಬಂದುವಂಥ ಪ್ರವೇಶ ಮತ್ತು ಆಚೆ ಹೋಗುವಂಥ ಒಂದು ಎಕ್ಸಿಟ್ಟು, ಈ ಜಾಗಗಳು ಕೂಡ ಸಹ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಅದು ಸ್ಥಾನ ಪಲ್ಲಟ ಆಗಿದ್ರೆ ಅದರಿಂದ ಸಮಸ್ಯೆ ಆಗಿ ವ್ಯಾಪಾರ ಕಮ್ಮಿ ಆಗಿರ್ತದೆ. ಈ ವ್ಯಾಪಾರನ ನೀವು ಚೌಕಿಕವಾಗಿ ಮಾಡಿಕೊಂಡು ಪಕ್ಕಾ ಲೆಕ್ಕಾಚಾರ ವಾಸ್ತುಬದ್ಧವಾಗಿ ಮಾಡ್ಕೊಂಡ್ರೆ ನಿಮ್ಮ ಹಣ, ನಿಮ್ಮ ವ್ಯಾಪಾರ ದೊಡ್ಡದಾಗುತ್ತದೆ, ನಿಮ್ಮ ಮಳಿಗೆ ಕೂಡ ದೊಡ್ಡದು ಮಾಡ್ಬೋದು. ಹಾಗಾಗಿ ವ್ಯಾಪಾರಕ್ಕೆ ವಾಸ್ತು ಅನ್ವಯಿಸುತ್ತದೆ.